ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಹುರುಳಿಕಾಳು ಮೊಳಕೆ ಕಾಳಿಂದ ಒಂದು ಒಳ್ಳೆ ಉಪ್ಸಾರು ಮತ್ತು ಪಲ್ಯ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ಅನ್ನಕ್ಕೆಲ್ಲ ಹೇಳಿ ಮಾಡಿಸ್ದಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಈ ರೀತಿ ಮಾಡ್ಕೊಂಡು ತಿಂತಾಯಿದ್ರೆ ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆ ಸಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ಹುರುಳಿಕಾಳನ್ನ ಮೊಳಕೆ ಕಟ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಹುರುಳಿಕಾಳು ಕ್ಲೀನ್ ಮಾಡಿಕೊಂಡು ಒಂದು ಎಂಟು ಗಂಟೆಗಳ ಕಾಲ ನೆನೆಸ್ಬಿಟ್ಟು ಒಂದು ನೈಟು ಒಂದು ಡೇ ಅಥವಾ ಎರಡು ನೈಟು ಒಂದು ಡೇ ಇಟ್ಬಿಟ್ರೆ ಈ ರೀತಿಯಾಗಿ ಮೊಳಕೆ ಕಾಳು ಬರುತ್ತೆ. ತುಂಬ ಈಸಿಯಾಗಿ ಮೊಳಕೆ ಕಟ್ಕೋಬೋದು. ನೀರು ಬಸ್ದು ಇಟ್ಬಿಟ್ರೆ ಸಾಕು, ಮುಚ್ಚಿಟ್ಬಿಟ್ರೆ ಅಷ್ಟು ಚೆನ್ನಾಗಿ ಮೊಳಕೆ ಕಾಳು ಬರುತ್ತೆ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನಾನು ಮೊಳಕೆ ಕಾಳನ್ನೆಲ್ಲ ಹಾಕೋತಾ ಇದ್ದೀನಿ. ಇದು ಕಾಳುಗಳನ್ನೆಲ್ಲ ಪೂರ್ತಿಯಾಗಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಏನೇ ಗಲೀಜಿದ್ರೂ ಈ ಥರ ಜಾಲ್ಸ್ಕೊಂಡು ಹಾಕೋಬೇಕು ನಾವು. ಇವಾಗ ನಾನು ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ ಮೊಳಕೆ ಕಾಳು ಜೊತೆಗೆ. ಉಪ್ಸಾರು ಮಾಡ್ತಿರೋದ್ರಿಂದ ನಾನು ಬೇಯೋದಕ್ಕೇನೆ ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊ ಮತ್ತು ಕಾಳು ಮುಳುಗುವಷ್ಟು ನೀರು ಇಲ್ಲ, ನಮಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಕಾಳು ಬೇಯಿಸೋದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಇಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ತೆಗಿತೀನಿ. ಒಂದು ವಿಷಲ್ ಬಂದಮೇಲೆ ತೆಗಿತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಟೊಮೆಟೊ ಹಾಗೆ ಕಾಳು ಬೆಂದಿದೆ. ಇದನ್ನು ನಾವೇನು ಮಾಡೋಣ, ಟೊಮೆಟೊನ ಸಪ್ರೇಟ್ ಎತ್ತಿಟ್ಕೊಂಡ್ಬಿಡೋಣ. ಟೊಮೆಟೊ ಸ್ವಲ್ಪ ತಣ್ಣಗಾಗಬೇಕಲ್ವ ಸಾರು ರುಬ್ಕೊಳ್ಳೋದಕ್ಕೆ, ಹಾಗೆ ಒಂದು ಸೌಟು ಕಾಳು ಕೂಡ ನಾವು ಸಪ್ರೇಟ್ ಎತ್ತಿಟ್ಕೊಂಡ್ಬಿಡೋಣ. ಸಾಂಬಾರಿಗೋಸ್ಕರ ಉಪ್ಸಾರು ಮಾಡ್ತಿರೋದ್ರಿಂದ ಒಂದು ಸೌಟು ಕಾಳು ಸಾಕು. ಇವಾಗ ನಾನು ಯಾವ ಪಾತ್ರೆಯಲ್ಲಿ ಸಾರು ಮಾಡ್ತೀನೋ ಅದಕ್ಕೆ ನಾನು ಕಾಳಲ್ಲಿ ಇರೋಂಥ ನೀರನ್ನು ಸಪ್ರೇಟು ಬಸ್ಕೊಂಡ್ಬಿಡ್ತೀನಿ. ಈ ರೀತಿ ಜಾಲರಿಗೆ ಹಾಕ್ಕೊಂಡು ಬಸ್ಕೊಂಡ್ರೆ ಕಾಳು ಸಪ್ರೇಟ್ ಇರುತ್ತೆ, ನೀರೆಲ್ಲ ಕೆಳಗಡೆಗೆ ಸೋರ್ಕೊಳ್ಳುತ್ತೆ. ಈ ರೀತಿಯಾಗಿ ಸೋರ್ಕೊಂಡಿದೆ. ನಾನು ಸೈಡ್ಗೆ ಎತ್ತಿಟ್ಕೊಂಡ್ಬಿಟ್ಟು ಸಾರು ರುಬ್ಕೊಂಬಿಡೋಣ. ಸಾರಿಗೆ ನಾನಿಲ್ಲಿ ಏಳರಿಂದ ಎಂಟು ಖಾರದ ಮೆಣಸಿನ್ಕಾಯಿ ಸುಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಒಂದು ಇಂಚಷ್ಟು ಹುಣಸೆ ಹಣ್ಣು, ಕಾಳು ಮೆಣಸು ಒಂದು ಕಾಲು ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಎರಡು ಬೇಯಿಸ್ಕೊಂಡಿರುವಂಥ ಟೊಮೆಟೊ. ನೋಡಿ ಏನೇನು ಇಟ್ಕೊಂಡಿದ್ದೀನಿ ಅಂತ ಗೊತ್ತಾಗ್ತಾ ಇದೆ. ಹಾಗೆ ಒಂದು ಸೌಟು ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ಸಾಕು ಉಪ್ಸಾರು ಮಾಡೋದಕ್ಕೆ. ಇದಿಷ್ಟನ್ನು ನಾನಿವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡ್ಬಿಡ್ತೀನಿ. ಇಷ್ಟೇ ಉಪ್ಸಾರು ಮಾಡಬೇಕು ಅಂದರೆ ತುಂಬ ಈಸಿ. ಇದನ್ನು ಕಲ್ಲಲ್ಲಿ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ ತೊಗೊಂಡು ನಾನು ಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು, ಹಾಗೆ ಹುರುಳಿಕಾಳು ಮೊಳಕೆ ಕಾಳು ಬೇಯಿಸ್ಕೊಂಡಿರೋವಂಥದ್ದು ಒಂದು ಸೌಟು, ಇಷ್ಟನ್ನು ಹಾಕ್ಕೊಂಡು ನಾನು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೋತೀನಿ. ತುಂಬ ನುಣ್ಣಗೆ ರುಬ್ಬಾರ್ದು ಉಪ್ಸಾರು ಮಾಡಿದಾಗ, ಸ್ವಲ್ಪ ತರ್ತರಿಯಾಗಿ ಇರಬೇಕು. ತೋರಿಸ್ತೀನಿ ನೋಡಿ ಯಾವ ರೀತಿ ರುಬ್ಕೋತೀನಿ ನಾನು ಅಂತ. ತುಂಬ ನುಣ್ಣಗೆ ಮಾಡಿಬಿಟ್ರೆ ಅಷ್ಟು ಟೇಸ್ಟ್ ಇರಲ್ಲ ಸಾರು. ನೋಡಿ ಈ ರೀತಿಯಾಗಿ ತರ್ತರಿಯಾಗಿ ಇರಬೇಕು. ಇದನ್ನ ಇವಾಗ ನಾನು ಯಾವ ಪಾತ್ರೆಗೆ ನೀರು ಬಸ್ದಿಟ್ಕೊಂಡಿದ್ದೆ ಇದೇ ಪಾತ್ರೆಗೆ ರುಬ್ಕೊಂಡಿರೋ ಖಾರ ಕೂಡ ಉಪ್ಸಾರು ಖಾರನ ಹಾಕ್ಕೊಂಬಿಡೋಣ.
ರುಬ್ಕೊಂಡಿರೋಂಥ ಉಪ್ಸಾರು ಖಾರ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಮಗಿನ್ನೂ ಎಕ್ಸ್ಟ್ರಾ ನೀರು ಬೇಕಂದರೆ, ಸಾರು ಏನಾದ್ರು ಜಾಸ್ತಿ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಬೇಯೋದಕ್ಕಿಡೋಣ. ನೋಡಿ, ಸಾರು ಕರೆಕ್ಟಾಗಿದೆ. ಈ ಥರನೇ ಇರಬೇಕು ಉಪ್ಸಾರು. ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ, ಈ ರೀತಿಯಾಗಿರಬೇಕು. ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಸ್ವಲ್ಪ ಉಪ್ಪು ಏನಕ್ಕೆ ಹಾಕ್ಕೊಂಡೆ ಮತ್ತೆ ನಾನು ಅಂದರೆ, ಕಾಳು ಬೇಯಿಸೋದಕ್ಕೆ ಹಾಕಿದ್ರು ಸ್ವಲ್ಪ ನೀರು ಸೇರಿಸ್ಕೊಂಡೆ ಅಲ್ವಾ, ಕಾಳು ರುಬ್ಬೋದಕ್ಕೆ ಮತ್ತು ಸಾಂಬಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ರಿಂದ ಉಪ್ಪು ಹಾಕ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನಾನು ಸಾರು ಬೇಯೋ ಅಷ್ಟೊತ್ತಿಗೆ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ತೆಂಗಿನಕಾಯಿ ತುರಿ ಇಷ್ಟೇ ಸಾಕು. ಇಷ್ಟರಲ್ಲಿ ನೋಡಿ ಸಾರು ಮಳ್ತಾ ಇದೆ. ಉಪ್ಸಾರು ತುಂಬ ಹೊತ್ತೆಲ್ಲ ಬೇಯಿಸೋದು ಬೇಡ, ಒಂದು ಕುದಿ ಬಂದರೆ ಸಾಕು. ಅಂದರೆ ಒಂದು ಮಳ್ಳು ಬಂದರೆ ಸಾಕು. ನಮ್ಮ ಭಾಷೆಯಲ್ಲಿ ಮಳ್ಳೋದು ಅಂತೀವಿ, ಈ ಕೆಲವರು ಕುದಿ ಬರೋದು ಅಂತ ಹೇಳ್ತಾರೆ. ಈ ರೀತಿಯಾಗಿ ಒಂದು ಮಳ್ಳು ಬಂದರೆ ಸಾಕು, ಒಂದು ಕುದಿ ಬಂದರೆ ಸಾಕು. ಇದನ್ನು ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡಿ ಎತ್ತಿಟ್ಬಿಡೋಣ. ಇವಾಗ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊಂಬಿಡ್ತೀನಿ. ಪಲ್ಯ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಸಾಕು, ಎಣ್ಣೆ ಜಾಸ್ತಿ ಹಾಕೋದು ಬೇಡ. ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಜೊತೆಗೆ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಿದ್ದ ಹಾಗೇನೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದ್ರ ಜೊತೆಗೆ ನಾನು ಮೂರು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಖಾರದ ಮೆಣಸಿನ್ಕಾಯಿ. ಇದ್ರ ಜೊತೆಗೇನೆ ಒಂದು ಗೆಡ್ಡೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಒಗ್ಗರಣೆಯಲ್ಲಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಬಣ್ಣ ಚೇಂಜ್ ಆದಮೇಲೆ ಈರುಳ್ಳಿ ಸ್ವಲ್ಪ ಉಪ್ಪು ಹಾಕೋಣ. ನಮಗೆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕೋಬೇಕಾಗತ್ತೆ. ನಾವೇನಕ್ಕಂದರೆ ಕಾಳು ಬೇಯಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೀವಿ, ಆದ್ದರಿಂದ ಕಾಳಿಗೆ ನಮಗೆ ಉಪ್ಪಿನ ಅವಶ್ಯಕತೆ ಇಲ್ಲ. ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿ, ನಿಮ್ಗೆ ಎಷ್ಟು ಬೇಕೋ ಕಾಯಿ ತುರಿ ಅಷ್ಟು ಹಾಕ್ಕೊಳ್ಳಿ. ಬರೀ ಕಾಳಲ್ವ ಇರೋದು, ಹುರುಳಿ ಕಾಳಲ್ವ ಇರೋದು, ಇದ್ರ ಜೊತೆ ಕಾಯಿ ತುರಿ ಹಾಕಿದಷ್ಟು ರುಚಿ ಹೆಚ್ಚುತ್ತೆ. ಇವಾಗ ಕಾಯಿ ತುರಿನೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಬೇಯಿಸಿ ಬಸ್ತಿಟ್ಕೊಂಡಿದ್ದಂಥ ಹುರುಳಿಕಾಳು ಅಂದರೆ ಮೊಳಕೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿ ಆಗೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ರೆಡಿ ಆಯಿತು. ಇದಕ್ಕೆ ಕಡೆಯಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿ ಆಗೋಯ್ತು. ತುಂಬ ಈಸಿಯಾಗಿ ಉಪ್ಸಾರು ಮತ್ತು ಕಾಳು ರೆಡಿ ಆಯಿತು. ಇದ್ರ ಜೊತೆಗೆ ಸೈಡಲ್ಲಿ ಅನ್ನನೂ ಆಗೋಗ್ಬಿಟ್ಟಿರುತ್ತೆ. ಹಾಗೆ ಒಂದು ಸೈಡಲ್ಲಿ ಮುದ್ದೆಗೆ ಇಟ್ಕೊಂಡ್ರು ಕೆಲಸ ಮುಗೀತು. ಈಗ ಮುಚ್ಚಿಡ್ತಾ ಇದ್ದೀನಿ. ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆ ಜೊತೆಗೆ ನಾನಿವತ್ತು ಉಪ್ಸಾರು ಮತ್ತು ಹುರುಳಿಕಾಳು ತುಂಬಾ ಒಳ್ಳೆ ಕಾಂಬಿನೇಷನ್ ಇದು. ಇದ್ರ ಜೊತೆಗೆ ಒಂದು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಸಕ್ಕತ್ತಾಗಿರುತ್ತೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.